ಬಿಳಿ ಬಣ್ಣದಾಗಿರುವಂಥದ್ದು ನಮ್ಮ ದೇಹಕ್ಕೆ ತುಂಬಾನೇ ಕೆಟ್ಟ ಪರಿಣಾಮವನ್ನು ಮಾಡುವಂಥದ್ದು ಯಾವುದು ಅಂತ ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ವೈಟ್ ಪಾಯ್ಸನ್ ಅಂತ ನಾವೇನು ಹೇಳ್ತೀವಿ ಅದರಲ್ಲಿ ಮೊದಲನೇದಂತ ಹೇಳಿದರೆ ಸಕ್ಕರೆ. ಸಕ್ಕರೆ ಕೂಡ ನಮ್ಮ ದೇಹಕ್ಕೆ ಖಂಡಿತವಾಗ್ಲೂ ಒಳ್ಳೆಯದಲ್ಲ. ಇದರಿಂದ ನಮ್ಮ ದೇಹದಲ್ಲಿ ಬ್ಲಡ್ ಶುಗರ್ ಲೆವೆಲ್ ಜಾಸ್ತಿ ಆಗೋದಷ್ಟೇ ಅಲ್ಲದೆ ನಮ್ಮ ದೇಹದಲ್ಲಿ ಕ್ಯಾಲೋರಿ ಕೂಡ ಜಾಸ್ತಿ ಆಗುತ್ತೆ. ಲಿವರ್ಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಇದರಿಂದ ಲಿವರ್ ಡ್ಯಾಮೇಜ್ ಆಗೋದಕ್ಕೂ ಕೂಡ ನಾವು ಸಕ್ಕರೆನ ಅತಿಯಾಗಿ ಬಳಸೋದು ಒಂದು ರೀಸನ್ ಆಗಿರುತ್ತೆ. ಹಾಗೇನೆ ಕ್ಯಾಲೋರಿ ಜಾಸ್ತಿ ಆಗೋದ್ರಿಂದ ವೆಯ್ಟ್ ಕೂಡ ಜಾಸ್ತಿ ಆಗುತ್ತೆ. ದೇಹದ ತೂಕ ಅನಗತ್ಯವಾಗಿ ಜಾಸ್ತಿ ಆಗುತ್ತೆ, ಆರೋಗ್ಯಕರವಾಗಿ ಅಲ್ಲ. ಇನ್ನು ದೇಹದಲ್ಲಿ ಬೊಜ್ಜು, ಕೊಬ್ಬು ಎಲ್ಲ ಶೇಖರಣೆ ಆಗುತ್ತೆ. ಇದರಿಂದ ಕೂಡ ನಮಗೆ ಸಕ್ಕರೆ ದೇಹಕ್ಕೆ ಅತ್ಯಂತ ಕೆಟ್ಟದ್ದು ಅಂತಾನೆ ನಾವು ಹೇಳಬಹುದು. ಇನ್ನು ನೆಕ್ಸ್ಟ್ ಒನ್ ಅಂತ ಹೇಳಿದ್ರೆ ಉಪ್ಪು. ಉಪ್ಪನ್ನ ನಾರ್ಮಲ್ ಆಗಿ ನಾವು ಎಲ್ಲ ಅಡುಗೆಯಲ್ಲೂ ಬಳಸೇ ಬಳಸ್ತೀವಿ. ಉಪ್ಪಿಲ್ಲ ಆದ್ರೆ ನಮಗೆ ಟೇಸ್ಟೇ ಇರೋದಿಲ್ಲ. ಖಂಡಿತವಾಗ್ಲೂ ಹೌದು, ನಮ್ಮ ಆರೋಗ್ಯಕ್ಕೆ ಉಪ್ಪು ಬೇಕು, ಹಾಗೆ ರುಚಿಗೆ ಕೂಡ ಉಪ್ಪು ಬೇಕು. ಆದ್ರೆ ಯಾವುದು ಕೂಡ ಒಂದು ಜಾಸ್ತಿ ಆಗ್ಬಾರ್ದು, ಅಂದ್ರೆ ಲಿಮಿಟ್ ಮೀರಿ ಹೋಗ್ಬಾರ್ದು. ಸೊ ಉಪ್ಪನ್ನ ಕೂಡ ನಾವು ಅತಿಯಾಗಿ ಬಳಸ್ತಾ ಇದ್ರೆ ಆಹಾರದಲ್ಲಿ ಅಥವಾ ಯಾವುದೇ ರೀತಿಯಲ್ಲಿ ಕನ್ಸ್ಯೂಮ್ ಮಾಡ್ತಾ ಇದ್ರೆ ಇದರಿಂದಾಗಿ ನಮ್ಮ ದೇಹದಲ್ಲಿ ರಕ್ತದೊತ್ತಡ ಇಂಬ್ಯಾಲೆನ್ಸ್ ಆಗೋಕೆ ಶುರುವಾಗುತ್ತೆ. ಸೊ ಬಿ ಪಿ ತುಂಬ ವೇರಿಯೇಷನ್ ಆಗ್ತಾ ಇರುತ್ತೆ, ಅದರಿಂದಾಗಿ ಬಿ ಪಿ ನಾರ್ಮಲ್ ಆಗಿ ಜಾಸ್ತಿನೇ ಆಗುತ್ತೆ. ಹಾಗೇನೆ ನಾವು ಅತಿಯಾಗಿ ತಿಂತಾ ಇದ್ರೆ ಕಿಡ್ನಿಗೆ ಕೂಡ ತುಂಬಾನೇ ಡೇಂಜರ್. ಇದು ಕಿಡ್ನಿಯಲ್ಲಿ ಸ್ಟೋನ್ ಆಗುವ ಸಂಭವ ಎಲ್ಲ ತುಂಬಾ ಜಾಸ್ತಿ ಇರುತ್ತೆ. ಹಾಗೇನೆ ನಮ್ಮ ಮೂಳೆಗಳಿಗೆ ಕೂಡ ಒಳ್ಳೆಯದಲ್ಲ ನಾವು ಅತಿಯಾಗಿ ಉಪ್ಪನ್ನ ತಿನ್ನೋದು. ಇನ್ನೊಂದು ವೈಟ್ ಪಾಯ್ಸನ್ ಯಾವುದು ಅಂತ ಹೇಳಿದ್ರೆ ಮೈದಾ. ಮೈದಾವನ್ನ ರಿಫೈನ್ಡ್ ವೀಟ್ ಫ್ಲೋರ್ ಅಂತಾನೆ ಹೇಳ್ತಾರೆ. ಸೊ ನಾವು ಗೋಧಿ ಹಿಟ್ಟನ್ನು ತಗೊಂಡ್ರೆ ಅದರಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಆದರೆ ಅದನ್ನ ಫುಲ್ ರಿಫೈನ್ ಮಾಡಿದಾಗ ಅದರಲ್ಲಿ ಕೊನೆಯಲ್ಲಿ ಯಾವುದೇ ಫೈಬರ್ ಅಂಶ ಉಳಿದಿರೋದಿಲ್ಲ, ಒಂದು ರೀತಿ ಅಂಟಿನ ಥರ ಆಗುತ್ತೆ. ನಾವು ನಾರ್ಮಲ್ ಆಗಿ ಏನಾದರೂ ಹಿಟ್ಟೆಲ್ಲ ಕಲಿಸಿದಾಗ ನೋಡ್ತೀವಿ, ಒಂದು ರೀತಿ ಅಂಟು ಥರ ಇರುತ್ತೆ ಅದು. ಈ ಮೈದಾನ ನಾವು ಜಾಸ್ತಿ ತಿಂದಾಗ್ಲೂ ಕೂಡ ಏನಾಗುತ್ತೆ, ನಮ್ಮ ದೇಹಕ್ಕೆ ಅರಗಿಸಿಕೊಳ್ಳೋದು ಕಷ್ಟ ಆಗುತ್ತೆ, ಅಂದರೆ ಜೀರ್ಣ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಜೀರ್ಣಕ್ಕೆ ಸಂಬಂಧಿಸಿದ ಬೇರೆ ಬೇರೆ ಪ್ರಾಬ್ಲಮ್ಗಳಾಗಬಹುದು. ಹಾಗೇನೆ ಇದರಿಂದ ಕಾನ್ಸ್ಟಿಪೇಷನ್ ಕೂಡ ಸ್ಟಾರ್ಟ್ ಆಗುತ್ತೆ ಕೆಲವೊಬ್ಬರಿಗೆ. ಹಾಗೇನೆ ನಮ್ಮ ದೇಹದಲ್ಲಿ ಬ್ಲಡ್ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ, ನಮ್ಮ ದೇಹದ ತೂಕ ಕೂಡ ತುಂಬಾನೇ ಜಾಸ್ತಿ ಆಗುತ್ತೆ, ಕೊಬ್ಬು ಶೇಖರಣೆ ಆಗುತ್ತೆ ದೇಹದಲ್ಲಿ. ಇನ್ನೊಂದಂತ ಹೇಳಿದ್ರೆ ವೈಟ್ ರೈಸ್. ನಾರ್ಮಲ್ ಆಗಿ ಅನ್ನದಲ್ಲಿ ನಮಗೆ ಬೇರೆ ಬೇರೆ ರೀತಿಯ ವಿಟಮಿನ್ಸ್ಗಳು ಎಲ್ಲ ಕೂಡ ಸಿಗುತ್ತೆ, ನಮ್ಮ ದೇಹಕ್ಕೆ ಬೇಕಾಗುವಂತಹ ಪೋಷಕಾಂಶಗಳು. ಆದ್ರೆ ನಾವು ವೈಟ್ ರೈಸ್ ಏನು ಯೂಸ್ ಮಾಡ್ತೀವಿ, ವೈಟ್ ರೈಸ್ ಅಷ್ಟೊಂದು ಒಳ್ಳೆಯದಲ್ಲ. ಅದರಲ್ಲೂ ಹಾರ್ಟ್ ಪೇಷಂಟ್ಸ್ ಎಲ್ಲ ಇದ್ರಂತೂ ಖಂಡಿತವಾಗ್ಲೂ ಒಳ್ಳೆಯದಲ್ಲ. ಹಾಗೇನೆ ನಮ್ಮ ಮೆದುಳಿಗೆ, ನರಮಂಡಲಕ್ಕೆಲ್ಲ ಈ ವೈಟ್ ರೈಸ್ ಅಷ್ಟೊಂದು ಒಳ್ಳೆಯದಲ್ಲ. ಸೊ ವೈಟ್ ರೈಸ್ ಬದಲಾಗಿ ಬ್ರೌನ್ ರೈಸ್ ಈ ತರ ಎಲ್ಲ ಯೂಸ್ ಮಾಡಿದಾಗ ನಮಗೆ ಅದರಿಂದ ಬೆನಿಫಿಟ್ ಜಾಸ್ತಿ ಸಿಗುತ್ತೆ. ಇನ್ನೊಂದು ವೈಟ್ ಪಾಯ್ಸನ್ ಯಾವುದು ಅಂತ ಹೇಳಿದ್ರೆ ಆಲೂಗಡ್ಡೆ. ಆಲೂಗಡ್ಡೆಯಲ್ಲಿ ಖಂಡಿತವಾಗ್ಲೂ ಪ್ರೋಟೀನ್ ಜಾಸ್ತಿ ಸಿಗುತ್ತೆ, ನಮಗೆ ಮಿನರಲ್ ಸಿಗುತ್ತೆ, ಫೈಬರ್ ಸಿಗುತ್ತೆ, ಎಲ್ಲವೂ ಕೂಡ ಹೌದು. ಆದರೆ ಅದು ನಾವು ಲಿಮಿಟಲ್ಲಿ ತಿಂದಾಗ ಮಾತ್ರ. ನಾವು ಅತಿಯಾಗಿ ಬಳಕೆ ಮಾಡಿದ್ರೆ ಇದರಿಂದಾಗಿ ಇದು ನಮ್ಮ ದೇಹದಲ್ಲಿ ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗುತ್ತೆ, ಅದರಿಂದಾಗಿ ಬ್ಲಡ್ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ.
ಹಾಗೇನೆ ಇನ್ನು ತುಂಬ ಜನ ನೀವು ಹೇಳೋದು ಕೇಳಿರಬಹುದು, ಆಲೂಗಡ್ಡೆ ಎಲ್ಲ ಜಾಸ್ತಿ ತಿಂದಾಗ ವಾಯು ಥರ ಆಗುತ್ತೆ, ಜಾಯಿಂಟ್ ಪೇಯ್ನ್ ಎಲ್ಲ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ. ಸೊ ಇದು ಕೂಡ ಆಲೂಗಡ್ಡೆಯನ್ನು ಜಾಸ್ತಿ ಬಳಸೋದ್ರಿಂದ ಆಗುವಂತಹ ಪ್ರಾಬ್ಲಮ್ಸ್. ನೋಡಿದ್ರಲ್ಲ, ನಾವು ಪ್ರತಿದಿನ ಬಳಸುವಂತಹ ಐದು ಬಿಳಿ ವಿಷಗಳು ಯಾವುದು ಅಂತ ಹೇಳಿ. ಖಂಡಿತವಾಗ್ಲೂ ಇವುಗಳನ್ನ ನಿಯಮಿತವಾಗಿ ಬಳಸಬಹುದು ಅಥವಾ ಆದಷ್ಟು ಅವಾಯ್ಡ್ ಮಾಡೋದು ತುಂಬಾನೇ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ManeMaddhu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.